ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಕೆ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, 65 ಶಕ್ತಿ ದೇವತೆಗಳನ್ನ ಕರೆಸ್ತಾರೆ, ಕೂರಿಸ್ತಾರೆ, ಪೂಜೆ ಮಾಡ್ತಾರೆ ಇಲ್ಲಿ ಅಂತ ಹೇಳಿದ್ದೆ. ಸೊ ನೋಡೋಣ ಬನ್ನಿ, ಈಗ ಬಂದಿದ್ದೀವಿ, ತೋರಿಸ್ತಾ ಹೋಗ್ತೀನಿ ಎಲ್ಲ ದೇವರುಗಳನ್ನು. ಜಲ್ಗೇರಮ್ಮ, ರಾಜರಾಜೇಶ್ವರಿ, ಸರ್ಕಲ್ ಮಾರಮ್ಮ, ಚಾಮುಂಡೇಶ್ವರಿ, ಶ್ರೀ ಓಂ ಶಕ್ತಿ, ಮುದ್ದಮ್ಮ ತಾಯಿ, ಅಂಬಾಭವಾನಿ, ಅಂಗಾಳ ಪರಮೇಶ್ವರಿ, ಬಂಡಿ ಮಹಾಕಾಳಿ, ಕೋಟೆ ಮಾರಮ್ಮ, ದುರ್ಗಾ ಪರಮೇಶ್ವರಿ, ಶಿಂಷಾ ಮಾರಮ್ಮ. ನೋಡಿ, ನಾವೆಲ್ಲ ಅಷ್ಟು ದೂರ ಹೋಗಿ ನೋಡೋಕ್ಕಾಗ್ತದ? ಎಲ್ಲ ಉತ್ಸವ ಮೂರ್ತಿಗಳು. ಕಬ್ಬಾಳಮ್ಮ, ಆದಿಪರಾಶಕ್ತಿ, ವರಾಹಿದೇವಿ, ಪ್ರತ್ಯಂಗಿರಾದೇವಿ, ಮಾಯಮ್ಮ ದೇವಿ, ಮಹೇಶ್ವರಮ್ಮ, ಬನಶಂಕರಿ ತಾಯಿ, ಮದನಹಟ್ಟಮ್ಮ, ಬಂಡೆ ಮಾಂಕಾಳಿ, ಬಂಡೆ ಮಾರಮ್ಮನೂ ಕೂರಿಸಿದ್ದಾರೆ ನೋಡಿ ಅಲ್ಲಿ. ಅಣ್ಣಮ್ಮನೂ ಕೂರಿಸಿದ್ದಾರೆ ಮಧ್ಯದಲ್ಲಿ ದೊಡ್ಡದಾಗಿ. ಗಂಗಮ್ಮ ತಾಯಿ ಕೂರಿಸಿದ್ದಾರೆ. ಕೆಂಚಮ್ಮ, ಚೌಡೇಶ್ವರಿ, ಮಣ್ಣಮ್ಮ ದೇವಿ, ಭಗವತಿ ಭದ್ರಕಾಳಿ, ಕರುಮಾರಿಯಮ್ಮ, ಮುಳ್ಕಟ್ಟಮ್ಮ, ಕುಣಿಗಲ್ ಮಾರಮ್ಮ, ಮುತ್ಯಾಲಮ್ಮ, ಆದಿಶಕ್ತಿ ದೇವಿ, ರೇಣುಕಾ ಯಲ್ಲಮ್ಮ, ಸೋಮನಹಳ್ಳಿ ಮಾರಮ್ಮ, ಬೆಂಗಾಳಮ್ಮ, ಲಕ್ಷ್ಮೀದೇವಿ, ಪೂಜಮ್ಮ ತಾಯಿ, ಮದ್ದೂರಮ್ಮ, ಪ್ಲೇಗ್ ಮಾರಮ್ಮ, ಹೊಂಗನೂರಮ್ಮ, ಕಾಟೇರಮ್ಮ, ದ್ರೌಪದಮ್ಮ, ಅರಸಮ್ಮ, ದೊಡ್ಡಮ್ಮ, ಮಳವಳ್ಳಿ ಮಾರಮ್ಮ, ಬಾಗಲಗುಂಟೆ ಮಾರಮ್ಮ. 65 ಶಕ್ತಿ ದೇವತೆಗಳನ್ನ ಒಂದೇ ಕಡೆ ನೋಡಬೇಕು ಅಂದರೆ ನಿಜಕ್ಕೂ ಕಣ್ಣಿಗೆ ಆನಂದ, ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತಾಯಿತ್ತು. ಈ ಅವಕಾಶನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಬಂದು ಈ ದೇವತೆಗಳನ್ನ ದರ್ಶನ ಪಡಿಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you all. ಎಲ್ರಿಗೂ ನಮಸ್ಕಾರ.